ನಮಸ್ಕಾರ ಆತ್ಮಿಕರೇ, ನ್ಯೂಸ್ ಡೈರಿಗೆ ಸ್ವಾಗತ. Bigg boss ಸೀಸನ್ ಹಲವು ಇಂಟ್ರೆಸ್ಟಿಂಗ್ ಸನ್ನಿವೇಶಗಳಿಗೆ ಸಾಕ್ಷಿ ಆಗ್ತಾ ಇದೆ. ಈ ಬಾರಿ Bigg boss ಶುರುವಾದ ಎರಡೇ ವಾರಕ್ಕೆ ಅದರ ರೇಂಜೇ ಬದಲಾಗಿ ಹೋಗಿತ್ತು. ಲಾಯರ್ ಜಗದೀಶ್ ಆಟಕ್ಕೆ Bigg boss ನೋಡೋರು ಸಿಕ್ಕಾಪಟ್ಟೆ ಮಜಾ ಮಾಡ್ತಿದ್ರು. ಅವತ್ತೇ ಎಲ್ರಿಗೂ ಗೊತ್ತಾಗಿ ಹೋಗಿತ್ತು ಈ ಬಾರಿಯ Bigg boss ಸಿಕ್ಕಾಪಟ್ಟೆ ಕಿಕ್ಕಾಗಿರುತ್ತೆ ಅಂತ. ಕೊನೆಗೆ ಇಬ್ರು ಕಿಕ್ಔಟ್ ಆದ್ರು. ತೆಲುಗು ಬಿಗ್ ಬಾಸ್ನಲ್ಲಿ ಮಿಸ್ ಆಗಿದ್ದನ್ನ ಇಲ್ಲಿ ಮಾಡಿ ತೋರಿಸ್ತೀನಿ, ನಾನ್ಯಾರು ಅನ್ನೋದನ್ನ ಇಲ್ಲಿ ಪ್ರೂವ್ ಮಾಡ್ತೀನಿ ಅಂತ ಬಂದವರು ಸಹ 15 ದಿನಕ್ಕೆ ಹೊರ ಹೋದ್ರು. ನನಗೆ ಇಲ್ಲಿರೋದಕ್ಕೆ ಆಗ್ತಾ ಇಲ್ಲ, ನಾನೇ ಹೊರ ಹೋಗ್ತೀನಿ ಅಂತ ಗಂಟು ಮೂಟೆ ಕಟ್ಟಿದ್ರು. ಆಸ್ಪತ್ರೆಗೆ ಅಂತ ಹೋಗಿ ಬಂದು ಏನೇನೋ ರಾದ್ಧಾಂತ ಮಾಡಿದ್ರು. ಹೀಗೆ ಸಾಕಷ್ಟು ಇಂಟ್ರೆಸ್ಟಿಂಗ್ ಸನ್ನಿವೇಶ ನಡೆದ್ವು. ಅದೆಲ್ಲದರ ಮಧ್ಯೆ ಮೇಜರ್ ಆಗಿ ಹೊರಬಿತ್ತು ಒಂದು ನಿರ್ಧಾರ, ಕಿಚ್ಚನ ಕೊನೆ ಸೀಸನ್. ಈ ಬಾರಿಯ Bigg boss ಮುಗಿತಾ ಇದ್ದಂತೆ ನಾನ್ ಮತ್ತೆ ಬಿಗ್ ಬಾಸ್ ನಲ್ಲಿ ಕಾಣಿಸ್ಕೊಳ್ಳೋದಿಲ್ಲ, ಇದೇ ನನ್ನ ಕೊನೆಯ ಸೀಸನ್ ಅಂತ ಸುದೀಪ್ ಅನೌನ್ಸ್ ಮಾಡಿದ್ರು. ನಿಜಕ್ಕೂ ಸುದೀಪ್ ಇಲ್ಲದ Bigg boss ಅನ್ನ ಊಹಿಸ್ಕೊಳ್ಳೋದಕ್ಕೂ ಕಷ್ಟ. ಎಲ್ಲ ಅನ್ಕೊಂಡಂಗೆ ಆಗಿದ್ರೆ ಮುಂದಿನ ವಾರವೇ ಕೊನೆ. Bigg boss ಇನ್ನು 9 ದಿನದಲ್ಲಿ ಮುಗಿದು ಹೋಗಬೇಕಿತ್ತು. ಬಹುಶಃ 4ನೇ ತಾರೀಕು ಫೈನಲ್ ನಡಿಬೇಕಿತ್ತು. 4ನೇ ತಾರೀಕು ಅಂದ್ರೆ ಬಹಳ ದಿನವೇನಿಲ್ಲ, ಜಸ್ಟ್ 7 ದಿನ ಉಳಿದಿರೋದು. 4ನೇ ತಾರೀಕು ಬಂದ್ರೆ Bigg boss ಶುರುವಾಗಿ 100 ದಿನ ಕಂಪ್ಲೀಟ್ ಆಗುತ್ತೆ. ಹೀಗಾಗಿ 100ನೇ ದಿನಕ್ಕೆ Bigg boss ಸೀಸನ್ 11ಗೆ ತೆರೆ ಬೀಳ್ಬೇಕಿತ್ತು. ಆದ್ರೆ ಈ ಬಾರಿ ಇದ್ಯಾವುದೂ ಆಗೋ ಲಕ್ಷಣ ಕಾಣ್ತಾ ಇಲ್ಲ. 100 ದಿನಕ್ಕೆ Bigg boss ಮುಗಿಸೋ ಹಾಗೆ ಕಾಣ್ತಾ ಇಲ್ಲ. ಈ ಬಾರಿ 100 ಅಲ್ಲ 150 ದಿನದ ಆಟ ಆಡಿಸೋದಕ್ಕೆ ಪ್ಲಾನ್ ಮಾಡಿದ್ದಾರಂತೆ. ಹೀಗಾಗಿಯೇ ಕೊನೆ ವಾರ ಬಂದ್ರು ಇನ್ನೂ 10 ಸ್ಪರ್ಧಿಗಳಿರೋದು, ನಾಮಿನೇಷನ್ ಮಾಡದೆ ಉಳಿಸ್ಕೊಂಡಿರೋದು. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ 150 ದಿನದ ಆಟದಲ್ಲಿ ಮತ್ತೆ 5 ಸ್ಪರ್ಧಿಗಳು Bigg boss ಮನೆಗೆ ಬಲಗಾಲಿಟ್ಟು ಬರಲಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ನಾವು ಮೊದಲೇ ಒಂದು ಮಾತು ಹೇಳಿದ್ವಿ, Bigg boss ಸೀಸನ್ 11 ಈ ಬಾರಿ ಸಿಕ್ಕಾಪಟ್ಟೆ ಸ್ಪೆಷಲ್ ಅಂತ. ಎಲ್ಲಾ ವಿಷಯದಲ್ಲೂ ಇದು ಸ್ಪೆಷಲ್ಲೇ ಬಿಡಿ. ಕನ್ನಡದಲ್ಲಿ Bigg boss ಅನ್ನೋ ಕಾರ್ಯಕ್ರಮ ಶುರುವಾಗಿ 10 ಸೀಸನ್ ಆಗೋಯ್ತು. ಈ 10 ಸೀಸನ್ ಅಲ್ಲಿ ಒಂದು ಸಾರಿನೋ 2 ಸಾರಿನೋ ಅಷ್ಟೇ 100 ದಿನಕ್ಕಿಂತಲೂ ಹೆಚ್ಚು ದಿನ ನಡೆದಿದ್ದು. ಹೆಚ್ಚಿನ ದಿನ ಅಂದ್ರೆ 50 ದಿನ ಏನಲ್ಲ, ಒಂದು ವಾರನೋ 2 ವಾರನೋ ಅಷ್ಟೇ, ಅದಕ್ಕಿಂತ ಜಾಸ್ತಿ ನಡೆದೇ ಇಲ್ಲ. ಆದ್ರೆ ಈ ಬಾರಿ ಈ ಎಲ್ಲಾ ದಾಖಲೆಗಳನ್ನ ಸ್ವತಃ ಬಿಗ್ ಬಾಸ್ನವರೇ ಬ್ರೇಕ್ ಮಾಡ್ತಿದ್ದಾರೆ. ಅದಕ್ಕೂ ಕಾರಣ ಇದೆ. 100 ದಿನಕ್ಕೆ Bigg boss ಮುಗಿಯೋದಾಗಿದ್ರೆ ಇಷ್ಟೊತ್ತಿಗಾಗಲೇ 2-3 ಸೀರಿಯಲ್ ಅನೌನ್ಸ್ ಆಗಬೇಕಿತ್ತು. ಯಾಕಂದ್ರೆ Bigg boss ಶುರುವಾಗೋದು 9:30ರಿಂದ 11 ಗಂಟೆವರೆಗೆ ಇರುತ್ತೆ. 1.5 ತಾಸು Bigg boss ಪ್ರಸಾರ ಆಗುತ್ತೆ. ಈ 1.5 ತಾಸಿಗೆ ಏನಿಲ್ಲ ಅಂದ್ರೂ 3 ಸೀರಿಯಲ್ ಶುರುವಾಗಬೇಕಿತ್ತು. ಆದ್ರೆ ಕಲರ್ಸ್ ಕನ್ನಡದಲ್ಲಿ ಹೊಸದಾಗಿ 2 ಸೀರಿಯಲ್ನ ಅನೌನ್ಸ್ ಮಾಡಿದ್ದಾರೆ. 8:30ಗೆ ಪ್ರಸಾರ ಆಗುತ್ತೆ. ಇದಕ್ಕೂ ಬಿಗ್ ಬಾಸ್ಗೂ ಸಂಬಂಧ ಇಲ್ಲ. ಇನ್ನು ವಧು ಅನ್ನೋ ಸೀರಿಯಲ್ ಬರ್ತಾ ಇದೆ. ಅದೊಂದೇ ಧಾರಾವಾಹಿಯನ್ನ Bigg boss ಟೈಮ್ಗೆ ಸೆಟ್ ಮಾಡೋದಿಕ್ಕಾಗಲ್ಲ. ಹೀಗಾಗಿ Bigg boss 100 ದಿನಕ್ಕೆ ಮುಗಿಯಲ್ಲ ಅನ್ನೋದು ಕನ್ಫರ್ಮ್ ಆದಂತಾಗಿದೆ. ಆತ್ಮೀಯರೇ, ಕಿಚ್ಚ ಸುದೀಪ್ ಒಂದ್ಸಾರಿ ಹೇಳಿದ್ಮೇಲೆ ಮುಗೀತು, ನಾನು Bigg boss ನಡೆಸಿಕೊಡಲ್ಲ ಅಂತ ಅವರೇ ಘೋಷಣೆ ಮಾಡಿದ್ದಾರೆ. ಹೀಗಾಗಿ ಯಾರೇ ಬಂದು ಕೇಳಿದ್ರು Bigg boss ನಡೆಸಿಕೊಡಲ್ಲ ಅನ್ನೋದು ಖಾಯಂ. ಹೀಗಾಗಿ ಈ ಬಾರಿಯ ಸೀಸನ್ನ ಮತ್ತಷ್ಟು ಕಲರ್ಫುಲ್ ಮಾಡೋದಕ್ಕೆ Bigg boss ಪ್ಲಾನ್ ಮಾಡ್ಕೊಂಡಿದೆ. ಕಿಚ್ಚನ ಕೊನೆ ಸೀಸನ್ ಅನ್ನ ಸಖತ್ ಸ್ಪೆಷಲ್ ಮಾಡಬೇಕು ಅನ್ನೋ ಕಾರಣಕ್ಕಾಗಿ 150 ದಿನದ ಆಟ ನಡೆಸಲಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ.
ಇದಕ್ಕಂತಾನೆ ಹೊಸ ಹೊಸ ಪ್ಯಾಟರ್ನ್ ಮಾಡ್ಕೊಂಡಿದ್ದಾರಂತೆ. ಅಷ್ಟೇ ಅಲ್ಲ, ಬಿಗ್ ಬಾಸ್ಗೆ ವೈಲ್ಡ್ ಕಾರ್ಡ್ ಮೂಲಕ ಮತ್ತೆ ಐವರು ಸ್ಪರ್ಧಿಗಳು ಬರಲಿದ್ದಾರೆ. ಈಗಾಗಲೇ ವೈಲ್ಡ್ ಕಾರ್ಡ್ ಮೂಲಕ ಬಂದಿದ್ರು. ಅದರಲ್ಲಿ ಶೋಭಾ ಶೆಟ್ಟಿ ತಾವಾಗೇ ಹೋದ್ರು. ಇನ್ನುಳಿದ ಹನುಮಂತ ಮತ್ತು ರಜತ್ ಬಿಂದಾಸಾಗಿ ಆಟ ಆಡ್ತಿದ್ದಾರೆ. ಈಗ ಹೊಸದಾಗಿ ಮತ್ತೈವರು ಸ್ಪರ್ಧಿಗಳು Bigg boss ಮನೆಗೆ ಕಾಲಿಡ್ತಿದ್ದಂತೆ ಆಟದ ಗತಿ ಬದಲಾಗಿದೆ. ರಜತ್ ಬಂದಿದ್ದಕ್ಕೆ ಇಷ್ಟೊಂದು ಮಜಾ ಸಿಗ್ತಾ ಇದೆ. ಇವರಂತ ಇನ್ನಿಬ್ಬರು ಸ್ಪರ್ಧಿಗಳು ಬಂದ್ರೆ ನಿಜಕ್ಕೂ Bigg boss ಮನೆಗೆ ಬೆಂಕಿ ಬೀಳೋದು ಗ್ಯಾರಂಟಿ. Bigg boss ನೋಡೋ ವೀಕ್ಷಕರಿಗೆ 100% ಮನರಂಜನೆಯೇ. ಆತ್ಮೀಯರೇ, ಯಾವುದೋ ಒಂದು ಚಾನಲ್ ಅಥವಾ ಯಾವುದೇ ಪ್ರೋಗ್ರಾಮ್ ಮಾಡಿದ್ರು ಟಿಆರ್ಪಿಗಾಗಿ, ಟಿಆರ್ಪಿ ಜಾಸ್ತಿ ಬರಲಿ, ಒಳ್ಳೆ ಇನ್ಕಮ್ ಬರಲಿ ಅನ್ನೋ ಕಾರಣಕ್ಕೆ ಈ ಬಾರಿಯ Bigg boss ಹೊಸ ದಾಖಲೆ ಬರೆದಿದೆ. ಹಿಂದೆಂದೂ ಬಾರದಷ್ಟು ಟಿಆರ್ಪಿ ಈ ಬಾರಿಯ ಸೀಸನ್ 11 ಪಾಲಾಗಿದೆ. ಅದರಲ್ಲೂ ಮತ್ತೊಂದು ಹೆಮ್ಮೆಯ ವಿಷಯ ಅಂದ್ರೆ ಹಿಂದಿ ಬಿಗ್ ಬಾಸ್ಗೂ ಬಾರದಷ್ಟು ಟಿಆರ್ಪಿ ಕನ್ನಡ ಬಿಗ್ ಬಾಸ್ಗೆ ಬಂದಿದೆ. ಹೀಗಾಗಿ Bigg boss ಟೀಮ್ ಇಷ್ಟು ಬೇಗ Bigg boss ಮುಗಿಸೋ ಗೋಜಿಗೆ ಕೈ ಹಾಕ್ತಾ ಇಲ್ಲ. ಟಿಆರ್ಪಿ ಬರೋ ಕಾರ್ಯಕ್ರಮವನ್ಯಾಕೆ ಇಷ್ಟು ಬೇಗ ಕ್ಲೋಸ್ ಮಾಡೋದು? Bigg boss ಕ್ಲೋಸ್ ಮಾಡಿ ಅದರ ಜಾಗಕ್ಕೆ ಯಾವುದೋ ಸೀರಿಯಲ್ ತಂದು ಹಾಕಿದ್ರು ಅದು ಹೇಗೆ ವರ್ಕ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಯಾಕೆ ರಿಸ್ಕ್ ತಗೊಳ್ಳೋದು ಅನ್ನೋ ಪ್ಲಾನ್ ಮಾಡಿದಂತೆ ಕಾಣ್ತಾ ಇದೆ. ಹೀಗಾಗಿಯೇ 90 ದಿನ ಕಳೆದ್ರೂ ಫೈನಲ್ ಬಗ್ಗೆ ಮಾತನಾಡ್ತಿಲ್ಲ. ಸುದೀಪ್ ಕೂಡ ಫೈನಲ್ ಬಂದೇ ಬಿಡ್ತು ಅಂತ ಹೇಳಿಲ್ಲ. 3 ದಿನ ಆಗೋದಕ್ಕೆ ಇನ್ನೊಂದು ವಾರ ಇರೋದು. ಆದ್ರೂ ಕೂಡ ಫೈನಲ್ ಅನ್ನೋ ಫೀಲ್ ಬರ್ತಿಲ್ಲ. ಬಿಗ್ ಬಾಸ್ ನಲ್ಲಿರೋ ಅಷ್ಟೊಂದು ಸ್ಪರ್ಧಿಗಳು ಹೊರ ಹೋಗ್ತಿಲ್ಲ. ಸದ್ಯಕ್ಕೆ ಹರಿದಾಡ್ತಿರೋ ಮಾಹಿತಿ ಪ್ರಕಾರ ಈ ಬಾರಿಯ Bigg boss 100ಅಲ್ಲ 150 ದಿನ. ಮತ್ತೆ ಐವರು ಸ್ಪರ್ಧಿಗಳು Bigg boss ಮನೆ ಸೇರ್ಕೊಂಡ್ರೆ 15 ಸ್ಪರ್ಧಿಗಳಾಗಲಿದ್ದಾರೆ. ಅಲ್ಲಿಗೆ Bigg boss ಆಟದ ರಂಗು ಮತ್ತಷ್ಟು ಏರೋದ್ರಲ್ಲಿ ಡೌಟ್ ಇಲ್ಲ ಬಿಡಿ. ಆತ್ಮೀಯರೇ, Bigg boss 100 ದಿನಕ್ಕೆ ಮುಗಿಸ್ಬೇಕಾ ಅಥವಾ 150 ದಿನ ಆಡಿಸ್ಬೇಕಾ? ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.